Hallelujah, hallelujah. ಎಲ್ಲ ಸಂತೋಷವಿದ್ದೀರಾ? ಆಮೇನ್. ಅವಕಾಶ ಕೊಟ್ಟಂತ ದೇವರಿಗೂ ದೇವರ ಸೇವಕರು ವಂದನೆ ಸಲ್ಲಿಸ್ತೀನಿ. ಸ್ವಲ್ಪ ಪ್ರಾರ್ಥಿಸೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನೂ ಆದ ನಮ್ಮ ಪರಲೋಕ ತಂದೆಯ ದೇವರೇ, ಅಪ್ಪ ಒಂದು ಒಳ್ಳೆಯ ಆಲೋಚನೆ ಸ್ತೋತ್ರ ಕೊಟ್ಟಂತ ಅಪ್ಪ ನಿನ್ನ ಆಲೋಚನೆಯನ್ನು ಅಪ್ಪ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ. ಈ ದಿನ ಅಪ್ಪ ಹೌದು ರಾಜ, ಪ್ರತಿಯೊಂದು ಹೃದಯಗಳನ್ನು ತಿಳಿದಿರುವ ದೇವರು ನೀನಾಗಿದ್ದ ಕರ್ತನೆ. ಅಪ್ಪ ಒಬ್ಬೊಬ್ಬರ ಪರಿಸ್ಥಿತಿಗಳನ್ನು ತಿಳಿದಿರುವ ದೇವರಾಗಿದ್ದ ರಾಜ, ನಿನ್ನ ವಾಕ್ಯವಾದ ನಮ್ಮನ್ನು ಬಿಡುಗಡೆ ಮಾಡುವಂಥದ್ದು, ನಿನ್ನ ವಾಕ್ಯವಾದ ನಮ್ಮನ್ನು ಸಂತೈಸುವಂಥದ್ದು, ನಿನ್ನ ವಾಕ್ಯವಾದ ಶತ್ರುನ ಕುತಂತ್ರನ ಒಡೆಯುವಂಥದ್ದಾಗಿದೆ ಕರ್ತನೆ. ಈ ದಿನ ನಿನ್ನ ವಾಕ್ಯಕ್ಕೆ ಬಂದಿರುವ ಪ್ರತಿಯೊಬ್ಬರನ್ನು ಚಿಕ್ಕವರು ಮೊದಲುಗೊಂಡು ದೊಡ್ಡವರು ಪರ್ಯಂತ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತಾನೆ. ನೀನು ನಮ್ಮ ಸಂಗಡ ಇದ್ದು ಆದಿಂದ ಅಂತ್ಯದವರೆಗೂ ನಡೆಸು. ಎಲ್ಲ ಸ್ತೋತ್ರ ಘನಮಾನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ತಂದೆ ದೇವರೇ, ಆಮೇನ್.
Amen.
Hallelujah, hallelujah.
Amen.
ಎಷ್ಟು ಜನ ಸಂತೋಷ ಇದ್ದೀರಾ?
Yes, amen.
Hallelujah, ಆಮೇನ್. ದೇವರು ನಿಮ್ಮೆಲ್ಲರೂ ಆಶೀರ್ವದಿಸಲಿ. ಈ ದಿನ ಒಳ್ಳೆ ಆಲೋಚನೆ ಕೇಳಿದ್ರ ಕೀರ್ತನೆ ಮುಖಾಂತರ. ಪ್ರಕಟಣೆ ಪುಸ್ತಕ ತೆಗೆದಿರೋದು 2ನೇ ಅಧ್ಯಾಯ 7ನೇ ವಾಕ್ಯ.
ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಯಾವನು ಜಯ ಹೊಂದುತ್ತಾನೋ ಅವನಿಗೆ ದೇವರ ಪರದೈಸಿನಲ್ಲಿರುವ ಜೀವದಾಯಕ ವೃಕ್ಷದ ಹಣ್ಣನ್ನು ತಿನ್ನುವುದಕ್ಕೆ ಕೊಡುವೆನು.
ಆಮೇನ್, ಸ್ತೋತ್ರ.
Amen.
ಈ ದಿನ ನನ್ನ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ JAYASHALI NAMMA DEVARU. Hallelujah, hallelujah. ನಮ್ಮ ದೇವರು ಜಯಶಾಲಿ. ಎಷ್ಟು ಜನ ನಂಬ್ತೀರಾ?
Amen.
Hallelujah. ಅದಕ್ಕಾಗಿ ವಾಕ್ಯ ಏನೋ ಸಲ್ಲಿಸಿ ಓದಿ ಓದಿ.
ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು
ಆ ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿ ಉಳ್ಳವನು ಕೇಳಲಿ.
ಕಿವಿಯುಳ್ಳವನು ಕೇಳಲಿ. ಯಾವನು ಜಯ ಹೊಂದುತ್ತಾನೋ.
ಯಾವನು ಸಾಕು, ಇಲ್ಲಿದೆ ಪಾಯಿಂಟ್. ಯಾವನು ಜಯ ಹೊಂದುತ್ತಾನೋ. ಈ ದಿನ ಅನೇಕರಿಗೆ ಜಯಶಾಲಿಯಾದ ದೇವರು ನಮ್ಮ ಸಂಗಡ ಇದ್ದಾರೆ, ಮರ್ತೋಗಿದ್ದಾರ. ಅಲ್ಲೆಲುಯಾ, ಅಲ್ಲೆಲುಯಾ. ಈ ದಿನ ಪ್ರಿಯ ದೇವರ ಮಕ್ಕಳೇ, ನಮ್ಮನ್ನು ನನ್ನನ್ನು ನಿನ್ನನ್ನು ದೇವ್ರು ಕರೆದಿರೋದು ಜಯಶಾಲಿಗಳಾಗಬೇಕಂತ.
Amen. ಸ್ತೋತ್ರಂ.
ಅಲ್ಲೆಲುಯಾ. ಆದರೆ ಈ ದಿನ ಅನೇಕರು ಭಯದಿಂದ ನನಗೆ ಜಯ ಇಲ್ಲ, ಅನಾರೋಗ್ಯದಲ್ಲಿ ನಾನು ಬಿದ್ದಿದ್ದೇನೆ, ವೇದನೆಯಲ್ಲಿ ನಾನು ಬಿದ್ದಿದ್ದೇನೆ, ಮಾಟ ಮಂತ್ರ ಕುತಂತ್ರದಲ್ಲಿ ನಾನು ಬಿದ್ದೇನೆ. ಆದ್ರೆ ಹೊರಗಡೆಯಿಂದ ಜಯಶಾಲಿಗಳಾಗಿ ನಮ್ಮನ್ನ ತರುವುದಕ್ಕೆ ದೇವರು ಕರೆದಿದ್ದಾನೆ. ಅಲ್ಲೆಲುಯಾ, ಅಲ್ಲೆಲುಯಾ. ಹಳೆ ಒಡಂಬಡಿಕೆ ನೋಡುವುದಾದ್ರೆ ಪಾಪದಲ್ಲಿ ಬೀಳುವಾಗ ದೇವರ ಶಿಕ್ಷೆ ಬಂದು ಅನೇಕರು ಸತ್ತು ಹೋಗ್ತಿದ್ರು. ಆದ್ರೆ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಕೃಪಾಯುಗದ ದೇವರು ನಮ್ಮ ಒಂದೊಂದು ತಪ್ಪುಗಳನ್ನು ಕ್ಷಮಿಸುವನಾಗಿದ್ದಾನೆ.
Amen. Amen.
Hallelujah.
Hallelujah.
ನನ್ನ ನಿನ್ನ ದೇವರು ಜಯಶಾಲಿಯಾಗಿದ್ದಾನೆ. ಎಷ್ಟು ಜನ ನಂಬ್ತೀರಾ?
Amen. Amen.
ನಾವು ಇನ್ನ ಭಯದಲ್ಲಿರುವುದಕ್ಕಾಗಿ ದೇವರು ನಮ್ಮನ್ನ ಕರೆದಿಲ್ಲ, ವೇದನೆಯಲ್ಲಿರುವುದಕ್ಕಾಗಿ ಕರೆದಿಲ್ಲ, ದುಃಖದಲ್ಲಿರುವುದಕ್ಕಾಗಿ ದೇವರು ಕರೆದಿಲ್ಲ, ಗೋಳಾಡುವುದಕ್ಕಾಗಿ ದೇವರು ಕರೆದಿಲ್ಲ. ಯಾವನು ಜಯಶಾಲಿ ಆಗುತ್ತಾನೋ ಈ ದಿನ ದೇವರು ಜಯಶಾಲಿ ಆಗುವುದಕ್ಕಾಗಿ ನನ್ನ ನಿನ್ನ ಕರೆದಿದ್ದಾರೆ.
Amen.
ಎಷ್ಟು ಜನ ನಂಬ್ತೀರಾ? ಈ ದಿನ ಶತ್ರುವಿನ ಕುತಂತ್ರ ನಾವು ಬಿದ್ದಿರ್ಬೋದು, ಹೋರಾಟದಲ್ಲಿ ನಾವು ಬಿದ್ದಿರ್ಬೋದು, ದುಃಖದಲ್ಲಿ ನಾವು ಬಿದ್ದಿರ್ಬೋದು. ಏ ಶತ್ರುವೇ, ನನ್ನ ನೋಡಿ ನೀನು ಹಿಗ್ಗಬೇಡ, ನಾನು ಬಿದ್ದರು ಮತ್ತೆ ಏಳುವನು. ನನ್ನ ದೇವರು ಜಯಶಾಲಿ ಆಗಿದ್ದಾನೆ.
ಅಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಅಲ್ಲೆಲೂಯಾ. JAYASHALI NAMMA DEVARU. Alleluia. ಮುಂದೆ ಇನ್ನೊಂದು ವಾಕ್ಯ ನೋಡೋಣ. ಅದೇ ಅಧ್ಯಾಯದಲ್ಲಿ 10ನೇ ವಾಕ್ಯಕ್ಕೆ ಬನ್ನಿ.
ನಿನಗೆ
ನಿನಗೆ
ಸಂಭವಿಸುವುದಕ್ಕಿರುವ
ಸಂಭವಿಸುವುದಕ್ಕಿರುವ
ಬಾಧೆಗಳಿಗೆ ಹೆದರಬೇಡ.
ಸಾಕು. ಇದನ್ನು ಅನೇಕರು ಭಯದಲ್ಲಿ ಜೀವಿಸ್ತಾ ಇದ್ದಾರೆ.
യേശുവിന്റെ നാമത്തിൽ.
ಅಲ್ಲೆಲೂಯಾ. ಈ ದಿನ ಇರುವಂತ ಎಲ್ಲ ಭಯಗಳು ಬಿಟ್ಟೋಗಬೇಕು.
ആമേൻ.
ಅಲ್ಲೆಲೂಯಾ. ಅನೇಕರು ಹೆಂಗ್ ಬರ್ತಾರೆ ಅಂದ್ರೆ, ಸಭೆಗೆ ಬರುವಾಗ ಮನೇಲಿ ಇರ್ಬೇಕಾದ್ರೆ ಫುಲ್ಲು ಭಯ, ದುಃಖ, ವೇದನೆ ಎಲ್ಲ ಇರ್ತದೆ. ಸಭೆಗೆ ಬರುವಾಗ ಎಲ್ಲ ಸೈಡ್ ಇಟ್ಬಿಟ್ಟು ಒಳಗೆ ಬರ್ತಾರೆ. ಆರಾಧನೆ ಏನು ಆತ್ಮದಲ್ಲಿ ತುಂಬಿರೋ ಎಲ್ಲ ಆರಾಧನೆ, ಆ ವಾಕ್ಯ ಎಲ್ಲ ಕೇಳಿ ಮತ್ತೆ ಹೋಗ್ಬೇಕಾದ್ರೆ ಮತ್ತೆ ಹೆಗಲ ಮೇಲೆ ಹಾಕೊಂಡು ಹೋಗ್ತಾರೆಲ್ಲ.
യെസ്.
ಅಲ್ಲೆಲೂಯಾ. ಬರ್ಬೇಕಾದ್ರೆ ಏನ್ ಮಾಡ್ತಾರೆ, ಗೇಟ್ ಹತ್ರ ಎಲ್ಲ ಬಿಚ್ಚಿಕ್ತಾರೆ. ಎಲ್ಲ ದುಃಖ ಎಲ್ಲ ಹೋಗ್ಲಿ, ತಲೆ ಮೇಲೆ ಭಾರ ಎಲ್ಲ ಹೋಗ್ಲಿ, ಎಲ್ಲ ಭಯ ಎಲ್ಲ ಸೈಡ್ ಇಕ್ತಾರೆ, ಟೆನ್ಷನ್ ಎಲ್ಲ ಸೈಡ್ ಇಕ್ತಾರೆ. ಆರಾಧನೆ ಮಾಡ್ಬೇಕಾದ್ರೆ ಆಹಾ ಸ್ತೋತ್ರಪ್ಪ, ದೇವ್ರು ಕಾಪಾಡೋದಕ್ಕಾಗಿ ಸ್ತೋತ್ರಪ್ಪ ಅಂತ ಮನಪೂರ್ವಕ ಆರಾಧಿಸ್ತಾರೆ. ಆದ್ರೆ ಹೋಗ್ಬೇಕಾರೆ ಮತ್ತೆ ಬಿಟ್ಟಿದ್ದೆಲ್ಲ ಹೆಗಲ ಮೇಲೆ ಹಾಕೊಂಡು ಹೋಗ್ತಾರೆ.
ആമേൻ.
ಇದೇ ಆಗಿದೆ ನಮ್ಮ ಪರಿಸ್ಥಿತಿ. ಅದಕ್ಕಾಗಿ ಯಾವನು ಜಯ ಹೊಂದುತ್ತಾನೋ ಈ ದಿನ ಜಯಶಾಲಿಗಳಾಗಬೇಕು ಅಂತ ನನ್ನ ನಿನ್ನ ದೇವರು ಕರೆದಿರುವುದು. ಆದ್ರೆ ಈ ದಿನ ನಿಮ್ಮನ್ನು ಭಯ ಹುಟ್ಟಿಸುವಂತ ಎಲ್ಲ ಭಯದ ದುರಾತ್ಮಗಳು ಈ ಗಳಿಗೆಯಲ್ಲಿ ಯೇಸು ನನ್ನದು ಲಯವಾಗಬೇಕು. ಅಲ್ಲೆಲೂಯಾ, ಅಲ್ಲೆಲೂಯಾ. ನಿನಗೆ ಸಂಭವಿಸುತ್ತಿರುವ ಎಲ್ಲಾ ಬಾಧೆಗಳು ನೋಡಿ ನೀನು ಭಯ ಪಡುವುದಕ್ಕಾಗಿ ನೀನು ಕರೆದಿರುವಂತ ದೇವರ ಮಗುವಲ್ಲ. ಅಲ್ಲೆಲೂಯಾ. ಭಯ ಬರುವುದಾದ್ರೆ ಶತ್ರುಗೆ ಹೇಳು, ಈ ಲೋಕವನ್ನು ಉಂಟು ಮಾಡಿದ ದೇವರನ್ನ ಸಂಗಡ ಇದ್ದಾನೆ. ಈ ಲೋಕದಲ್ಲಿ ಅನೇಕ ಕಷ್ಟಗಳಿರ್ಬೋದು, ಸಂಕಟಗಳಿರ್ಬೋದು, ಅವೆಲ್ಲವನ್ನು ಜಯಿಸಿದ ದೇವರು ನನ್ನ ಸಂಗಡ ಇದ್ದಾನೆ.
ആമേൻ.
ಆತನೇ ನನ್ನ ಸರ್ವಶಕ್ತ ದೇವರು. ಇದು ನನ್ನ ದೇವರು ಜಯಶಾಲಿಯಾದ ದೇವರಾಗಿದ್ದಾನೆ.
ആമേൻ. സ്തോത്രം.
ಅಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಇವತ್ತು ನನ್ನ ನಾನು ನಡೆಸುತ್ತಿರುವ ದೇವರು ಮುಂದೇನು ನಡೆಸುವ ದೇವರಾಗಿದ್ದಾನೆ. ನಮ್ಮ ತಲೆ ಒಂದೊಂದು ಕೂದಲು ಸಹ ದೇವರ ದೃಷ್ಟಿಯಲ್ಲಿ ಎಣಿಕೆ ಎಲ್ಲ ಇದೆ. ಅಲ್ಲೆಲೂಯಾ. ಅನೇಕರು ಅನ್ಕೋತಾರೆ ದೇವರು ನಮ್ಮನ್ನ ಕೈ ಬಿಟ್ಬಿಟ್ರ. ಅನೇಕರು ಅನ್ಕೋತಾರೆ ದೇವರೇ ಎಂತ ತಾಯಿ ಲೋಕದ ಒಂದು ಪಕ್ಷ ಮರ್ತೋಗ್ಬೋದು, ನಿನ್ನ ಸಹೋದರರು ಮರ್ತೋಗ್ಬೋದು, ನಿನ್ನ ಒಡ ಹುಟ್ಟಿದವರು ಮರ್ತೋಗ್ಬೋದು, ಆದ್ರೆ ನಿನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಮಗಳೇ ಮಗಳೇ ಎಂದು ಕರೆದ ದೇವರು ಮರೆಯುವ ದೇವರಲ್ಲ.
ആമേൻ. സ്തോത്രം.
ಎಷ್ಟು ಜನ ನಂಬ್ತೀರಾ? ಅಲ್ಲೆಲೂಯಾ. ಭಕ್ತನ ಹೇಳ್ತಾನೆ, ದೇವರೇ ನಾನು ತಾಯಿಯ ಗರ್ಭದಲ್ಲಿ ಇರುವಾಗಲೇ, ನಾನು ಇನ್ನೂ ಪಿಂಡವಾಗಿರ್ಬೇಕಾರೆ ನಿನ್ನ ಕಣ್ಣುಗಳು ನನ್ನನ್ನು ನೋಡಿದವೆ ಅಂತ. ಇವತ್ತು ಅಲ್ಲೆಲೂಯಾ, ಗರ್ಭದಲ್ಲಿರುವಂತ ಮಗುವನ್ನ ನೋಡುವ ದೇವರು ಇವತ್ತು ನೀನು ವೇದನೆಯಲ್ಲಿರುವಂತ, ನೀನು ಕಷ್ಟದಲ್ಲಿರುವಾಗ, ನೀನು ದುಃಖದಲ್ಲಿರುವಾಗ ಅದನ್ನು ನೋಡುವ ದೇವರೊಬ್ಬನಿದ್ದಾನೆ. ಆತನೇ ನನ್ನ ಕರ್ತನಾದ ಯೇಸು ಕ್ರಿಸ್ತನು.
ആമേൻ.
ಎಷ್ಟು ಜನ ನಂಬ್ತೀರಾ? ಎಷ್ಟು ಜನ ನಂಬ್ತೀರಾ?
ഹല്ലേലൂയ.
ಆ ಕೀರ್ತನೆ ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 7, 6, 7 ವಾಕ್ಯ ಓದೋಣ, ಬೇಗ ಓದಿ.
ಐದು ಗುಬ್ಬಿಗಳನ್ನು 2 ದುಡ್ಡಿಗೆ ಮಾರುತ್ತಾರಲ್ಲ,
5 ಗುಬ್ಬಿಗಳನ್ನು ಇಲ್ಲೊಂದು ಚಿಕ್ಕದಾಗಿ ಒಂದು ಉದಾಹರಣೆ ತರ ಇದೆ, ಎಲ್ಲರೂ ಅಬ್ಸರ್ವ್ ಮಾಡ್ಬೇಕಾದ್ರೆ 5 ಗುಬ್ಬಿಗಳನ್ನು 2 ದುಡ್ಡಿಗೆ ಮಾರುತ್ತಾರಲ್ಲ, ಆದಾಗ್ಯೂ ಅವುಗಳಲ್ಲಿ
ಮಾರುತ್ತಾರಲ್ಲ. ಆದಾಗ್ಯೂ ಅವುಗಳಲ್ಲಿ ಒಂದಾದರೂ ದೇವರಿಗೆ ಮರೆತು ಹೋಗುವುದಿಲ್ಲ, ಮರೆತು ಹೋಗುವುದಿಲ್ಲ.
ಒಂದಾದರೂ ದೇವರಿಗೆ ಮರೆತು ಹೋಗುದು. ನೋಡಿದ್ರೆ ಇವತ್ತು ನಮ್ಮನೆ ಲವ್ ಬರ್ಡ್ಸ್ ಪಕ್ಷಿ ಇದಾವೆ, ಹೌದಲ್ವಾ? ಎಷ್ಟೋ ಜನ ಪಕ್ಷಿಗಳು ಸಾಕ್ತಾರೆ. ಪಕ್ಷಿ ಸಾಕುವಾಗ ದೇವರ ಪಕ್ಷಿಗಳು ಅನ್ಕೊಂತ ದೇವ್ರು ನಮ್ಮನ್ನ ಕೈ ಬಿಟ್ಬಿಟ್ರು. ಅಲ್ಲಲ್ಲಿಯಾ? ಈ ಲೋಕದಲ್ಲಿ ಉಸಿರು ದೇವ್ರು ಕೊಟ್ಟಿದ್ದಾರೆ, ದೇವ್ರ ಸ್ತೋತ್ರ. 5 ನಿಮಿಷ ದೇವ್ರ ಗಾಳಿ ನಿಲ್ಲಿಸ್ಬಿಟ್ರೆ ಭೂಮಿಯಲ್ಲಿ ಯಾರೂ ಇಲ್ಲ, ಪಕ್ಷಿಗಳು ಇಲ್ಲ, ಮನುಷ್ಯರು ಇಲ್ಲ, ಹೌದಲ್ವಾ? ದೇವ್ರು ನಮ್ಮನ್ನ ಯಾವ ರೀತಿ ವಿಧ ವಿಧವಾಗಿ ಕಾಪಾಡ್ತಿದ್ದ ಅಂದ್ರೆ ದೇವ್ರು ಮಾಡುವಂಥ ಉಪಕಾರಕ್ಕೆ ಎಷ್ಟು ಸ್ತೋತ್ರ ಸಲ್ಲಿಸು ಅಸಾಧ್ಯ.
Yes, amen.
ಅಲ್ಲಲ್ಲಿಯಾ?
Hallelujah.
ಪ್ರಯಾಣದಲ್ಲಿ ಹೋಗುವಾಗ ನಾನು ಮೊನ್ನೆ ಶುಕ್ರವಾರ ಅನ್ಕೋತೀನಿ, HSR road ಸುಮ್ಮನೆ ಮಲಗಿದ್ದೀನಿ. ಸ್ಪೀಡಾಗಿ ಆಟೋ ನನ್ನ ಪಕ್ಕದಲ್ಲೇ ಬಂದು ಹಿಂಗೆ ಹೋಯ್ತು, ಆ ಕಡೆಯಿಂದ ಡಬ್ಬ ಅಂತ ಹೊಡೆದು. ಒಂದು ಸೆಕೆಂಡ್ ರೋಡ್ ಚೆನ್ನಾಗಿತ್ತು, ಸಮಾಧಾನವಾಗಿತ್ತು, ಗಾಡಿಗಳೆಲ್ಲ ಓಡಾಡ್ತಿತ್ತು. ಆಟೋ ಹೊಡೆದ ಆಟೋ ಅಪ್ಪಚ್ಚಿ, ಅವನು ಕೋಮಾಗ ಹೋದ, ಎತ್ಕೊಂಡು ಡ್ರೈವರ್ ಎತ್ಕೊಂಡು ಹೋದ್ರು. ಅಲ್ಲಲ್ಲಿಯಾ? ಅದ್ರ ಮಧ್ಯದಲ್ಲಿ ಎಷ್ಟು ನಾವು ಟ್ರಾಫಿಕ್ ಓಡಾಡ್ತೀವಿ, ರೋಡ್ ಮಧ್ಯೆ ಜನಗಳು ಓಡಾಡ್ತೀವಿ, 24 ಮನೆ ಬಾಗ್ಲಾಕೊಂಡಿರ್ತೀವ ನಾವು, ಅಂಗಡಿಗಾಗಲಿ ಅಥವಾ ಹೊರಗಡೆ ಕೆಲ್ಸಕ್ಕೆ ಹೋಗೇ ಹೋಗ್ತೀವಿ. ಅಲ್ಲಲ್ಲಿಯಾ? ಹೋಗುವಾಗ ಪ್ರಯಾಣದ ದೇವ್ರು ಕಾಪಾಡಿದ್ದಾರೆ.
Amen.
ಟಿವಿಲಿ ನೋಡ್ಬೇಕಾದ್ರೆ ಚಿಕ್ಕ ಚಿಕ್ಕ ಮಕ್ಕಳನ್ನ 4-5 ನಾಯಿ ಅಟ್ಯಾಕ್ ಮಾಡಿ ಎಳ್ದು ಎಳ್ದು ಸಾಯಿಸಿದಾವೆ, ನೋಡಿದ್ರಾ? ನೋಡುವಾಗ ಎಷ್ಟು ಹೊಟ್ಟೆ ಉರಿಯುತ್ತೆ. ಆದಾಗ್ಯೂ ಆ ಪಕ್ಷಿಗಳನ್ನ ಕಾಪಾಡಿದ ದೇವರು, ಆ ಪಕ್ಷಿಗಳನ್ನ ನೆನೆಸಿದ ದೇವರು ಇದನ್ನ ನನ್ನನ್ನು ನೆನೆಸ್ತಾ ಇದ್ದಾನೆ. ಅಲ್ಲೆಲ್ಲಿಯಾ? ಯಾಕಾಗಿ ಈ ದಿನ ನಾನು ನೀನು ಜಯಶಾಲಿಗಳಾಗಿರಬೇಕು ಅಂತ. ಈ ದಿನ ಜಯಶಾಲಿಗಳಾಗುವುದೇ ಆದರೆ ಪರದೇಶದಲ್ಲಿ ನನಗೂ ನಿನಗೂ ಒಂದು ಜೀವಬಾಧ್ಯದ ಹಣ್ಣನ್ನು ಆತನು ಕೊಟ್ಟಿದ್ದಾನೆ.
Amen.
ಅಲ್ಲೆಲ್ಲಿಯಾ? ಈ ದಿನ ಜಯಶಾಲಿ ಆಗಿರುವುದೇ ಆದರೆ ಎರಡನೇ ಮರಣದಲ್ಲಿ ನಿನಗೆ ಕೇಡಿಲ್ಲ.
Amen.
ಎಷ್ಟು ಜನ ನಂಬ್ತೀರಾ? ನಾನು ಜಯಶಾಲಿ ಆಗಿದ್ದೇನೆ, ಜಯಶಾಲಿಯ ದೇವರನ್ನ ಸಂಗಡ ಇದ್ದಾನೆ. ಅಲ್ಲೆಲ್ಲಿ ಶತ್ರು ಅನೇಕ ಕುತಂತ್ರ ಮಾಡ್ಬೋದು, ಶತ್ರು ನಮ್ಮನ್ನ ಬೀಳಿಸಕ್ಕೆ ಬರ್ಬೋದು, ಶತ್ರು ನಮ್ಮನ್ನ ನೋಯಿಸಕ್ಕೆ ಬರ್ಬೋದು. ಶತ್ರುಗೆ ಇದನ್ನ ಹೇಳ್ಬೇಕು, ಏ ಶತ್ರುವೇ, ಈ ದಿನ ನಾನು ಬಿದ್ದೋಗ್ಬೋದು, ನಾನು 7 ಸಾರಿ ಬಿದ್ದರು ಮತ್ತೆ ನಾನು ಏಳುವೆನು.
Amen.
Alleluia, Alleluia.
Yes.
ಎಷ್ಟು ಜನ ನಂಬ್ತೀರಾ? ಮುಂದೆ ಓದೋಣ ಬೇಗ.
ಆದಾಗ್ಯೂ ಅವುಗಳಲ್ಲಿ ಒಂದಾದರೂ ದೇವರಿಗೆ ಮರೆತು ಹೋಗುವುದಿಲ್ಲ,
ಆದಾಗ್ಯೂ ಅವುಗಳಲ್ಲಿ ಒಂದಾದರೂ ಯಾರು ಮರ್ತೋಗಲ್ಲ?
ದೇವರಿಗೆ ಮರೆತು ಹೋಗುವುದಿಲ್ಲ.
ಅಲ್ಲಿ ಯಾರನ್ನ ಅಪ್ಪ ಅಮ್ಮ ಅಂತ ಬರ್ದಿದ್ಯಾ? ದೇವರಿಗೆ ಮರೆತು ಹೋಗೋದಿಲ್ಲ.
Amen.
Alleluia. ಇವತ್ತಿದ್ದಂತ ಪರಿಸ್ಥಿತಿ ನಾಳೆ ಇರೋದಿಲ್ಲ, ಇವತ್ತಿದ್ದಂತ ವೇದನೆ ನಾಳೆ ಇರೋದಿಲ್ಲ, ಇವತ್ತಿದ್ದಂತ ಭಯ ನಾಳೆ ಇರೋದಿಲ್ಲ, ಇವತ್ತಿದ್ದಂತ ಕಷ್ಟಗಳು ನಾಳೆ ಇರೋದಿಲ್ಲ.
Amen.
ಒಂದಾಗಿ ಮರೆಯದ ದೇವರ ಸಂಗಡ ಇರುವಾತನಾಗಿದ್ದಾನೆ.
Hallelujah.
Alleluia. ಅದಕ್ಕಾಗಿ ಈ ದಿನ ಯಾವನು ಜಯ ಹೊಂದುತ್ತಾನೋ ಎಷ್ಟು ಜನ ನಂಬ್ತೀರಾ? ನನ್ನನ್ನ ನಿನ್ನನ್ನ ಜಯಶಾಲಿಗಳಾಗಿ ದೇವರು ಕರೆದಿರೋದು.
Amen.
ಕುಗ್ಗಿ ಹೋದಕ್ಕಾಗಿ ದೇವರು ಕರೆದಿಲ್ಲ, ದುಃಖದಲ್ಲಿರುವುದಕ್ಕಾಗಿ ಕರೆದಿಲ್ಲ, ಶತ್ರುವಿನ ಬಂಧನದಲ್ಲಿರುವುದಕ್ಕಾಗಿ ದೇವರು ಕರೆದಿಲ್ಲ.
Yes.
ಆ ಬಂಧನದಿಂದ ಹೊರ ತಂದಿದ್ದಾನೆ.
Yes. Amen.
Hallelujah. ಎಷ್ಟು ಜನ ನಂಬ್ತೀರಾ? ಆ ವಾಕ್ಯ ಮುಂದೆ ಓದಿ ಬೇಗ.
ನಿಮ್ಮ ತಲೆ ಕೂದಲುಗಳು
ನಾನಾಗ್ಲೇ ಹೇಳ್ದೆ, ನಿಮ್ಮ ತಲೆ ಕೂದಲುಗಳು
ಸಹ ಎಲ್ಲವೂ ಎಣಿಕೆಯಾಗಿವೆ.
ನಿಮ್ಮ ತಲೆ ಕೂದಲುಗಳು ಸಹ ಎಣಿಕೆ ಆಗಿದೆ. ಸ್ನಾನ ಮಾಡುವಾಗ ಬಿದ್ದೋಯ್ತು ಕೂದಲು. 1020ನೇ ಹೋದ್ದು, 1050ನೇ ಎಣ್ಸಿದ್ರ? ದೇವರ ದೃಷ್ಟಿಲಿ ಒಂದೊಂದು ಕೂದಲು ಸಹ ಎಣಿಕೆಯಲ್ಲಿದೆ.
Amen.
Hallelujah, hallelujah. ಅದಕ್ಕಾಗಿ ನಿಮ್ಮ ತಲೆ ಕೂದಲುಗಳು ಸಹ
ಎಲ್ಲವೂ ಎಣಿಕೆಯಾಗಿವೆ.
ಏನಂತ ಅರ್ಥ? ಅರ್ಧ ಭಾಗ ಅರ್ಧ ಬೋರ್ತಲೆ ಅಂತ ಹೇಳಿದ್ರ?
ಎಲ್ಲವೂ ಎಣಿಕೆ.
ಎಲ್ಲವೂ ಎಣಿಕೆಯಾಗಿದೆ. ಹಲ್ಲೆಲೂಯಾ. ಮುಂದೆ ಒಂದು ಮಾತು, ಹೆದರಬೇಡಿರಿ.
ಹೆದರಬೇಡಿರಿ, ಬಹಳ ಗುಬ್ಬಿಗಳಿಗಿಂತ.
ಒಂದು ನಿಮಿಷ, ಹೆದರಬೇಡಿರಿ. ದೇವ್ರು ಹೇಳ್ತಿರೋ ಮಾತು ಹೆದರಬೇಡಿರಿ.
Amen. ಸ್ತೋತ್ರ.
ಈ ದಿನ ಎಲ್ಲ ಅವ್ರು ರಾತ್ರಿ ಮಲಗಬೇಕಾದ್ರೆ ಅನೇಕರು ತಲೆ ಬೈಬಲ್ನ ತಲೆ ದಿಂಬು ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಲ್ಲಿಯ ಏನ್ ತಲೆ ದಿಂಬಿದ್ರೆ ನಿದ್ದೆ ಬರೋದಿಲ್ಲ. ಅಲ್ಲಲ್ಲಿಯ ಈ ದಿನ ಎಲ್ಲ ಭಯದ ಆತ್ಮಗಳು ಬಿಟ್ಟು ಹೋಗ್ಬೇಕು. ಸಭೆಗೆ ನಾವು ಯಾವ ರೀತಿ ಬಂದಿದ್ದೇವೆ, ಯಾವ ದುಃಖದಲ್ಲಿ ಬಂದಿದ್ದೇವೆ, ಯಾವ ವೇದನೆಯಲ್ಲಿ ಬಂದಿದ್ದೇವೆ, ಯಾವ ಬಂಧನದಲ್ಲಿ ಬಂದಿದ್ದೇವೆ, ಯಾವ ಕಟ್ಟಲ್ಪಟ್ಟ ಅವಸ್ಥೆ ನಾವು ಬಂದಿದ್ದೇವೆ, ಎಲ್ಲ ಪರಿಸ್ಥಿತಿಗಳು ಈ ದಿನ ದೇವರು ಬದಲಾಯಿಸ್ತಾನೆ. ಅಲ್ಲೆಲಿಯ. ಈ ದಿನ ಯಾವನು JAYASHALI ಆಗ್ತಾನೆ.
ಆಮೆನ್.
ಅಲ್ಲೆಲಿಯ. ಎದರ ಬೇಡರಿ. ಮೊದಲು ಹೇಳ್ತಿರುತ್ತ ಮಾತು ಎದರ ಬೇಡರಿ.
Hallelujah.
ಶತ್ರು ಅನೇಕ ಕುತಂತ್ರ ತಂದಾಗ್ತಾನೆ. ಕುಟುಂಬಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಮನಸ್ಥಿತಿಗಳಲ್ಲಿ, ಆತ್ಮಿಕ ಜೀವಿತದಲ್ಲಿ ಶತ್ರು ಎಲ್ಲ ಕುತಂತ್ರಗಳು ಈ ದಿನ ಲಯವಾಗಬೇಕು.
Amen.
Hallelujah. ಅದಕ್ಕಾಗಿ ಮೊದಲು ಎದರ ಬೇಡರಿ, ಪ್ರಾರ್ಥನೆಯಲ್ಲಿ ಎದ್ದೇಳಬೇಕು. ಅಲ್ಲೆಲಿಯ. ಇವತ್ತು ನೀರಲ್ಲಿ ಬೀಳುವಾಗ, ನೀರಲ್ಲಿ ಅನೇಕ ಜನರು ಪ್ರಯಾಣ ಮಾಡ್ತಾರೆ ಬೋಟಲ್ಲಿ. ಅಲ್ಲೆಲಿಯ. ಸ್ವಿಮ್ಮಿಂಗ್ ಹೊಡಕ್ ಹೋದ್ರೆ ನೀರಲ್ಲಿ ಬೀಳುವಾಗ ಕೆಲವ್ರು ಮುಳುಗೋತಾರೆ, ಕೆಲವ್ರು ಮೇಲೆ ಬರ್ತಾರೆ. ಹೌದಲ್ವಾ? ಮೇಲಕ್ಕೆ ಬರೋರು ಹೆಂಗಿರ್ತಾರೆ, ಹೆಂಗ್ ಬರ್ತಾರೆ? ಈಜೊಡ್ಕೊಂಡ್ ಬರ್ತಾರೆ, ಏನ್ ನಡ್ಕೊಂಡ ಬರ್ತಾರೆ? ಅಲ್ಲೆಲಿಯ. ಇಲ್ಲೇ ಇದ್ರ? ಅಲ್ಲೆಲಿಯ. ಈಜೊಡ್ಕೊಂಡು ಮೇಲಕ್ಕೆ ಬರ್ತಾರೆ. ಬೋಟು ದಾಡ್ದದೆ, ದಡದಲ್ಲಿ ಟಕ್ಕಂತ ಬಿದ್ದೋಯ್ತು. ಇನ್ನೊಂದು ಮೊದಲು ದಡದ್ರೆ ಹೆಂಗ್ ಮಾಡ್ತಾರೆ? ಈಜೊಡ್ಕೊಂಡು ದಡಕ್ಕೆ ಬರ್ತಾರೆ. ಅದೇ ಈಜು ಬರ್ದೇ ಇರೋನ್ಗೆ ಮುಳುಗೋಗ್ತಾರೆ. ಹಲ್ಲೆಲೂಯಾ. ಅದೇ ಪ್ರಕಾರ ನಮ್ಮ ಆತ್ಮಿಕ ಜೀವಿತದಲ್ಲಿ ಪ್ರಾರ್ಥನೆ ಗೊತ್ತಿರುವವನಿಗೆ ಮುಳುಗಕ್ಕೆ ದೇವ್ರ ಪರ್ಮಿಷನ್ ಕೊಡೋದಿಲ್ಲ.
Amen. Hallelujah. Amen. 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 Amen.
Hallelujah. ನೀನು ಪ್ರಾರ್ಥನೆ ಮಾಡುವುದು ಸಾಧಾರಣ ವ್ಯಕ್ತಿ ಮುಂದೆ ಅಲ್ಲ. ನೀನು ಪ್ರಾರ್ಥನೆ ಮಾಡುವುದು ಯಾರೋ ವ್ಯಕ್ತಿ ಅಲ್ಲ, ಈ ಸರ್ವ ಲೋಕವನ್ನು ಉಂಟು ಮಾಡಿದ ದೇವರ ಮುಂದೆ ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಪ್ರಾರ್ಥನೆ ಆತನು ಕೇಳುವಾತನಾಗಿದ್ದಾನೆ.
Amen. Hallelujah.
ಒಂದು ಪಕ್ಷ ಪ್ರಾರ್ಥನೆ ಶತ್ರು ತಡೆ ಮಾಡ್ಬೋದು, ಒಂದು ಪಕ್ಷ ನಿನ್ನ ಪ್ರಾರ್ಥನೆ ಮಾಡ್ಬೋದು, ಸಮಯ ಕಿತ್ತುಕೊಳ್ಬೋದು. ಆದ್ರೆ ನೀನು ಧೈರ್ಯದಿಂದ ಮುನ್ನುಗ್ಗಿ ಪ್ರಾರ್ಥಿಸುವಾಗ ಶತ್ರು ಎಲ್ಲ ಕಾರ್ಯಗಳು ಲಯವಾಗುವುದುಂಟು.
Amen.
Hallelujah. ಪ್ರಾರ್ಥಿಸುವಂತ ವ್ಯಕ್ತಿ ಮುಳುಗೋಗೋದಿಲ್ಲ, ಪ್ರಾರ್ಥಿಸುವಂತ ವ್ಯಕ್ತಿ ನಾಶ ಆಗೋದಿಲ್ಲ. ಅಲ್ಲೆಲೂಯಾ.
ಗುಂಡಿಯಿಂದ ಹೊರತೆರುವ ದೇವರು ಆತನ ಇದನ್ನ ನನ್ನನ್ನ ಕರೆದಿರೋದು ಜಯಶಾಲಿಗಳಾಗಬೇಕು ಅಂತ.
ಆಮೆನ್.
ಯಾವನು ಜಯಶಾಲಿ ಹೊಂದುತ್ತಾನೋ, ಎಷ್ಟು ಜನ ನಂಬ್ತೀರಾ?
Amen.
ಆತನಿಗೆ ಪರಲೋಕದಲ್ಲಿ ಪರದೇಶದಲ್ಲಿ ಜೀವ ಬಾಧ್ಯದ ಒಂದು ಹಣ್ಣನ್ನು ಆತನು ಇಟ್ಟಿದ್ದಾನೆ. ಆ ಹಣ್ಣು ತಿನ್ನುವಾಗ ಎರಡನೇ ಮರಣದಲ್ಲಿ ಆತನಿಗೆ ಕೇಡಾಗುವುದಿಲ್ಲ. ಅಲ್ಲೆಲ್ಲಿಯ ಮುಂದೆ ಅದೇ ಒಂದು ಇನ್ನೂ ಒಂದು ಸ್ವಲ್ಪ ಕೀರ್ತನೆ 139ನೇ ಅಧ್ಯಾಯ 1, 2, 3 ಬೇಗ ಓದಿ. ಇದಕ್ಕೆ ಸಂಬಂಧ 139.
ಯೆಹೋವನೇ, ನೀನು ನನ್ನನ್ನು ಪರೀಕ್ಷಿಸಿ ತಿಳಿದುಕೊಂಡಿದ್ದಿ.
ಆಮೇನ್. ಎಷ್ಟು ಜನ ನಂಬ್ತೀರಾ? ಎಷ್ಟು ಜನ ನಂಬ್ತೀರಾ?
ಆಮೆನ್.
ದೇವರು ನಮ್ಮನ್ನ ಪರೀಕ್ಷಿಸಿ ತಿಳ್ಕೊಂಡಿದ್ದಾರೆ. ಒಂದು ಪಕ್ಷ ನಮ್ಮನ್ನ ಒಡ ಹುಟ್ಟಿದವ್ರು ಸರಿ ತಿಳ್ಕೊಂಡೇ ಇರ್ಬೋದು, ಸ್ವಂತದವ್ರು ನಮ್ಮನ್ನ ತಿಳ್ಕೊಂಡೇ ಇರ್ಬೋದು, ನಮ್ಮ ಹೆಂಡತಿ ನಮ್ಮನ್ನ ತಿಳ್ಕೊಂಡೇ ಇರ್ಬೋದು, ನಮ್ಮ ಗಂಡ ನಮ್ಮನ್ನ ತಿಳ್ಕೊಂಡೇ ಇರ್ಬೋದು, ಅಷ್ಟೇ ಯಾಕೆ ಕುಟುಂಬದಲ್ಲಿ ಸಭೆಗಳಲ್ಲಿ ನಮ್ಮನ್ನ ಗೊತ್ತಿಲ್ಲದೆ ಇರೋರು ಇರ್ಬೋದು. ಅಲ್ಲೆಲೂಯಾ. ನಮ್ಮ ವ್ಯಾಲ್ಯೂ ಏನು ಅಂತ ಗೊತ್ತಿಲ್ಬೋದು. ಆದ್ರೆ ಪ್ರಿಯ ದೇವರ ಮಗುವೇ, ನೀನು ದೇವರ ದೃಷ್ಟಿಯಲ್ಲಿ ಜಯಶಾಲಿ ಆಗಿದ್ದೀಯಾ.
Amen.
Alleluia.
Hallelujah.
ಯೆಹೋವನು ನಿನ್ನನ್ನು ಪರೀಕ್ಷಿಸಿ ತಿಳಿದುಕೊಂಡಿದ್ದಾನೆ. ಮುಂದೆ ಓದಿ ಬೇಗ.
ನಾನು ಕೂತುಕೊಳ್ಳುವುದು,
ವಾವ್, ನಾನು ಕೂತುಕೊಳ್ಳುವುದು ಏಳುವುದು ನಿನಗೆ ಗೊತ್ತದೆ.
ಏಳುವುದು ನಿನಗೆ ಗೊತ್ತದೆ.
ಹಾಲೆಲೂಯಾ.
ಹಲ್ಲೆಲೂಯಾ.
ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡ್ತಾರೆ, ಯಾರು ನೋಡ್ತಿಲ್ಲ ಅನ್ಕೋತದೆ, ಆದ್ರೆ ಅದು ಹಾಲು ಕುಡ್ತಾರೆ, ಎಲ್ಲರೂ ನೋಡ್ತಾ ಇರ್ತಾರೆ.
ಹಲ್ಲೆಲೂಯಾ. ಸ್ತೋತ್ರ ಕರ್ತನೇ.
ಅಲ್ಲೆಲೂಯಾ. ಕೆಲವ್ರು ಹೆಂಗೆ ಅಂದ್ರೆ ಡಬಲ್ ಆಕ್ಟಿಂಗು. ಅಲ್ಲೆಲೂಯಾ. ಎಲ್ಲ ಡಬಲ್ ಆಕ್ಟಿಂಗ್ ಇದನ್ನ ಬದಲಾಗ್ಬೇಕು.
Yes.
Alleluia. ಯಾಕಂದ್ರೆ ನನ್ನನ್ನು ದೇವರು ಈ ದಿನ ಕರೆದಿರುವುದು ಜಯಶಾಲಿಗಳಾಗ್ಬೇಕು ಅಂತ.
Amen. ಸ್ತೋತ್ರ.
ಹಲ್ಲೆಲೂಯಾ.
ಅಲ್ಲೆಲೂಯಾ. ನಾವು ಕೂತುಕೊಳ್ಳುವುದು, ನಿಂತಿರುವುದು ಪ್ರತಿಯೊಂದು ತಿಳಿದಿರುವ ದೇವರಾಗಿದ್ದಾರೆ.
ಹಲ್ಲೆಲೂಯಾ.
ಅಲ್ಲೆಲೂಯಾ. ನಮ್ಮ ಮನಸ್ಸಿನಲ್ಲಿ ಏನ್ ಆಲೋಚನೆ ಮಾಡ್ತಾ ಇದೀವಿ, ಒಬ್ರು ನಾವು ಕೆಟ್ಟದ್ ಬಯಸ್ತಿದೀವ, ಒಳ್ಳೇದ್ ಬಯಸ್ತಿದೀವ, ಎಲ್ಲವನ್ನು ತಿಳಿದುವ ದೇವರಾಗಿದ್ದಾನೆ.
ಹಲ್ಲೆಲೂಯಾ.
ಬೇಗ ಓದಿ ಬೇಗ.
ಆಮೇನ್. ಸ್ತೋತ್ರ ಸ್ತೋತ್ರ ಸ್ತೋತ್ರ.
ದೂರದಿಂದಲೇ ನನ್ನ ಆಲೋಚನೆಗಳನ್ನು
ದೂರದಿಂದಲೇ ನನ್ನ ಆಲೋಚನೆಗಳನ್ನು ಬಲ್ಲವನಾಗಿರುತ್ತೆ.
ಬಲ್ಲವನಾಗಿರುತ್ತಿ. ನಾನು ನಡೆಯುವುದನ್ನು, ಮಲಗುವುದನ್ನು ಶೋಧಿಸಿ ಗ್ರಹಿಸಿಕೊಳ್ಳುತ್ತಿ.
ನಾನು ನಡೆಯುವುದನ್ನು, ಮಲಗುವುದನ್ನು ಶೋಧಿಸಿ ಗ್ರಹಿಸಿಕೊಳ್ಳುತ್ತೆ. ಎಷ್ಟು ಜನ ನಂಬ್ತೀರಾ?
ಆಮೇನ್.
ಆಮೆನ್.
ಪ್ರತಿದಿನ ನಾವು ಆಚೆ ಹೋಗುವಾಗ ಬರುವಾಗ ನನ್ನ ದೇವರು ನನ್ನನ್ನು ತಿಳಿದಿರುವನಾಗಿದ್ದಾನೆ.
ಆಮೇನ್.
ಆಮೆನ್.
ಅಲ್ಲೆಲೂಯಾ, ಅಲ್ಲೆಲೂಯಾ.
ಹಲ್ಲೆಲೂಯಾ. ಹಲ್ಲೆಲೂಯಾ.
ರಾತ್ರಿ ಮಲಗಿ ಬೆಳಗ್ಗೆ ಎದ್ದೋಳೋದು ಗ್ಯಾರಂಟಿ ಇಲ್ಲ. ಅಲ್ಲೆಲೂಯಾ. ನನಗೂ ನಿನಗೂ ದೇವರು ಹೊಸ ಬೆಳಗ್ಗೆ ಎದ್ದೊಳುವಂತ ಒಂದು ಕೃಪೆ ಕೊಟ್ಟಿದ್ದಾರೆ, ಹೊಸ ಜೀವನ ಕೊಟ್ಟಿದ್ದಾರೆ, ಹೊಸ ಆರೋಗ್ಯ ಕೊಟ್ಟಿದ್ದಾರೆ.
ಆಮೇನ್. ಸ್ತೋತ್ರ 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 ಸ್ತೋತ್ರ.
ಪ್ರಿಯ ದೇವರ ಮಗುವೆ, ಅನೇಕರಿಗೆ ಸಿಸ್ಟರ್ ಹೇಳಿದ್ರು ರಕ್ತ ಹಾಕಿ ರಕ್ತ ತೆಗಿಬೇಕು ಅಂತ.
ಹಲ್ಲೆಲೂಯಾ.
ಅದು ಮಾತಲ್ಲಿ ನೋಡುವುದು ವಿಷಯ ಅಲ್ಲ, ಅದು ಕೇಳುವಾಗ ಹೃದಯ ಒಡೆದೋಗುವಂತ ಪರಿಸ್ಥಿತಿ. ಪ್ರಿಯ ದೇವರ ಮಗುವೆ, ಇದು ನನಗೂ ನಿನಗೂ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರಲ್ಲ, ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ಲಿ.
ಎಸ್.
ಹಲ್ಲೆಲೂಯಾ.
ಅನೇಕರಿಗೆ ಕೃತಜ್ಞತೆನೇ ಇಲ್ಲ.
ದೇವರನ್ನ ಮರೆತು ಜೀವಿಸ್ತಾ ಇದ್ದೀರಾ. ಆದ್ರೆ ಇದರ ದೇವರು ಹೇಳ್ತಿರೋ ಮಾತು, ಯಾವನು ಜಯಶಾಲಿ ಆಗಿರುತ್ತಾನೋ, ಯಾವನು ದೇವರ ಬಲವಾಗಿ ನಿಲ್ಲುತ್ತಾನೋ, ಶತ್ರುವಿನ ಎಲ್ಲ ಕುತಂತ್ರಗಳು ಇದೇ ಸಮಯದಲ್ಲಿ ಅದು ಏಳು ದಾರಿಯಲ್ಲಿ ಚದರಲ್ಪಡಲಿ.
Amen.
ಓ ರಬ ಶಲ ಕಥರಿ ರಬಲ. ಇವತ್ತು ನಾವು ಯಾವ ಪರಿಸ್ಥಿತಿಯಲ್ಲಿ ಬಂದಿದ್ದೇವೆ, ಯಾವ ವೇದನೆಯಲ್ಲಿದ್ದೇವೆ, ಯಾವ ಸ್ಥಿತಿ ಪತಿಯಲ್ಲಿದ್ದೇವೆ. ಒಂದು ಪಕ್ಷ ನಿನ್ನ ತಾಯಿಯ ಪರಿಸ್ಥಿತಿ ನೋಡ್ತಾ ಇರ್ಬೋದು, ನಿನ್ನ ತಂದೆ ಆ ಪರಿಸ್ಥಿತಿ ತಿಳಿದೇ ಇರ್ಬೋದು, ನಿನ್ನ ಕುಟುಂಬದವ್ರ ಆ ಪರಿಸ್ಥಿತಿ ಗೊತ್ತಿಲ್ಲ ಅಂತಿರ್ಬೋದು. ಆದ್ರೆ ಪ್ರಿಯ ದೇವರ ಮಗುವೇ, ನಿನ್ನನ್ನು ನನ್ನನ್ನು ಕರೆದ ದೇವರು, ನಿನ್ನನ್ನು ನನ್ನನ್ನು ಆರಿಸಿಕೊಂಡ ದೇವರು ಆ ಪರಿಸ್ಥಿತಿ ಹೊರತರಲು ಶಕ್ತನಾಗಿದ್ದಾನೆ.
Amen.
Hallelujah. ಅದಕ್ಕಾಗಿ ಈ ದಿನ ಜಯಶಾಲಿಯಾದ ದೇವರು ನಮ್ಮ ಸಂಗಡ ಇದ್ದಾನೆ. ಜಯಶಾಲಿಯಾದ ದೇವರು ನಮ್ಮ ಸಂಗಡ ಇರುವಾಗ ನಿನ್ನ ಪರಿಸ್ಥಿತಿಗಳು ಬದಲಾಗುತ್ತೆ. ಅಲ್ಲೆಲುಯಾ. ನಿನ್ನ ಸ್ಥಿತಿಗತಿಗಳು ಬದಲಾಗುತ್ತೆ. ಅಲ್ಲೆಲುಯಾ. ಈಗಿದ್ದ ಪ್ರಕಾರ ನಾಳೆ ಇರುವುದಿಲ್ಲ. ಅನೇಕರು ನೋಡಿ ನಿನ್ನ ನಿಂದಿಸ್ಬೋದು, ಇವ್ರ ಜೀವನ ಇಷ್ಟೇ, ಇವ್ರು ಹಿಂಗೆ, ಇವ್ರು ಮುಂದಕ್ಕೆ ಬೆಳೆಯಲ್ಲ, ಅವ್ರಿಗೆ ಗೊತ್ತಿಲ್ಲ. ನೀವು ಬಾಯಿ ಬಿಟ್ಟು ಹೇಳ್ರಿ, ಜಯಶಾಲಿಯಾದ ದೇವರು ನನ್ನ ಸಂಗಡ ಇದ್ದಾರೆ. ಈ ಲೋಕದಲ್ಲಿರುವಂತ ನನ್ನಲ್ಲಿರುವ ಸರ್ವಶಕ್ತ ದೇವರಾಗಿದ್ದಾನೆ. ಎಷ್ಟು ಜನ ನಂಬ್ತೀರಾ? ಈ ಲೋಕದಲ್ಲಿ ಜನಗಳು ನಿನ್ನನ್ನು ನಿಂದಿಸ್ಬೋದು, ಈ ಲೋಕದ ಜನಗಳು ನಿನ್ನ ಕಣ್ಣೀರು ಹಾಕಿಸ್ಬೋದು, ಈ ಲೋಕದ ಜನಗಳನ್ನು ನೋಯಿಸ್ಬೋದು.
Amen. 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 Amen.
ಅದರ ಮಧ್ಯದಲ್ಲಿ ಮಗಳೇ, ಮಗನೇ, ಧೈರ್ಯದಿಂದ ನಿಂತು ಕರೆದು ನಡೆಸುವ ದೇವರೊಬ್ಬನಿದ್ದಾನೆ.
Hallelujah.
ಆತನೇ ನನ್ನ ದೇವರ ಸರ್ವಶಕ್ತ ದೇವರಾಗಿದ್ದಾನೆ. ಅದಕ್ಕಾಗಿ ಜಯಶಾಲಿಗಳಾಗಬೇಕಂತ ನನ್ನ ದೇವರು ಕರೆದಿದ್ದಾನೆ. ಅಲ್ಲೆಲುಯಾ, ಅಲ್ಲೆಲುಯಾ.
Hallelujah.
ಈಗ ಬನ್ನಿ ಪ್ರಕಟಣೆ 2:10ಕ್ಕೆ, ಬೇಗ ಬೇಗ ಓದ್ಕೊಳ್ಳಿ.
Stop.
2:10-11 ಬಿಡಿ.
ನಿನಗೆ ಸಂಭವಿಸುವುದಕ್ಕಿರುವ ಬಾಧೆಗಳಿಗೆ ಹೆದರಬೇಡ.
ನಿನಗೆ ಸಂಭವಿಸಕ್ಕಿರುವ ಮೊದಲು ಹೇಳ್ತಿರುವಂತ ಮಾತು, ಬಾಧೆಗಳಿಗೆ ಹೆದರಬೇಡ.
Amen. Yes.
ದೇವ್ರ ಕಾರ್ಯ ಮಾಡುವಾಗ ಭಯ ಪಟ್ಕೊಂಡಿದ್ರೆ ಕಾರ್ಯ ಆಗೋದಿಲ್ಲ. ಹಲ್ಲೆಲೂಯಾ. ದೇವ್ರು ಬಿಡುಗಡೆ ಮಾಡಿದಾರೆ ನಾವು ಎದ್ದು ನಡಿಬೇಕು. ಅನೇಕರು ಎದ್ದೇಳಕ್ಕೆ ಭಯ. ದೇವ್ರ ನಮ್ ಗಂಡ ಬಂದ್ರೆ ನಾ ಕೈ ಹಿಡ್ಕೊಂಡು ಎದ್ದೇಳ್ತೀನಿ. ಹಲ್ಲೆಲೂಯಾ. ಈ ರೀತಿ ಮನಸ್ಥಿತಿ ಇದ್ರೆ ದೇವ್ರ ಕಾರ್ಯ ಮಾಡಲ್ಲ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ದೇವರು ಒಂದು ಮಾತು ಹೇಳುವಾಗ ಕಾರ್ಯ ನಡೆಯುತ್ತೆ. ಇನ್ನು ಕೆಲವು ಮನೆಗಳ ಕೆಲವು ಜನಗಳು ಹೆಂಗೆ ಅಂದ್ರೆ, ದೇವ್ರಿಗೆ ತಿರುಗಿ ಮಾತು, ದೇವರೇ ಹೆಂಗ ಆಗುತ್ತಾ, ಎದ್ದೇಳಕ್ ಆಗುತ್ತಾ?
ಸ್ತೋತ್ರ.
ಇವತ್ತು ತಿರುಗಿ ಮಾತಾಡೋರ್ನ ದೇವ್ರು ನೋಡೋದಿಲ್ಲ. ಹಲ್ಲೆಲೂಯಾ. ದೇವರ ಮಾತು ಕಿವಿ ಕೊಟ್ಟು ಆ ಮಾತಿಗೆ ಅಂಗೀಕರಿಸಿ ಎದ್ದೇಳುವವರೆಗೆ ದೇವ್ರ ಕಾರ್ಯ ಮಾಡ್ತಾರೆ. ಹಲ್ಲೆಲೂಯಾ. ಚಿಕ್ಕದಾಗಿ ಉದಾಹರಣೆ ಹೇಳ್ತೇನೆ. ಅಲ್ಲಿ ರಾತ್ರಿ ಎಲ್ಲ ಪ್ರಯಾಸ ಪಟ್ರು, ಪೇತ್ರ ಎಲ್ಲ ಬಂದು ಏನ್ ಮಾಡ್ರು, ಮೀನು ಹಿಡಿ ಏನೂ ಸಿಕ್ಕಿಲ್ಲ. ಹಲ್ಲೆಲೂಯಾ. ಇಲ್ಲ ಇದ್ರಾ?
Yes.
ಎಲ್ಲ ಪ್ರಯಾಸ ಪಟ್ರು, ಮೀನು ಹಿಡಿತಿದ್ರು, ಅಥವಾ ಏನೂ ಆಗಿಲ್ಲ. ಯೇಸು ಸ್ವಾಮಿ ಬಂದು ಕುತ್ಕೊಂಡ್ರು, ಕುತ್ಕೊಂಡು ಆಳುವ ಸ್ಥಳಕ್ಕೆ ಬೋಟ್ ಎತ್ತು ಅಂತ. ಅವಾಗ ಅಲ್ಲಿ ಸಹಜ ಈಗಿನ ಜನ್ರೇಷನ್ ಹುಡುಗ್ರೆ ನನ್ಗೆ ಕೌಂಟ್ರಾ, ನಮ್ಮಪ್ಪ ಯಾರು ಹೇಳು, ಮೀನ್ಗಾರ. ಮೀನೊಳಗೆ ಹಾಕುವಾಗ ಈಜು ಹೊಡ್ಕೊಂಡು ಆಚೆ ಬಂದವನು. ಎಲ್ಲಿ ಮೀನಿದೆ, ಎಲ್ಲಿ ಆ ದೊಡ್ಡ ಮೀನು ಸಿಗುತ್ತೆ, ಚಿಕ್ಕ ಮೀನು ನನಗೆ ಗೊತ್ತು, ನೀನೇನು ಹೇಳೋದು?
ಈ ತರ ಅವನು ಮಾತಾಡಿಲ್ಲ.
ಸ್ತೋತ್ರ. ಆಮೇನ್.
ದೇವರೇ, ನಿನ್ನ ಮಾತಿನ ಮೇರೆಗೆ ನಾನು ಬಲೆ ಹಾಕ್ತೇನೆ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಇವತ್ತು ದೇವ್ರಿಗೆ ತಿರುಗಿ ಮಾತಾಡೋರು ದೇವ್ರಿಗೆ ಬೇಕಾಗಿಲ್ಲ, ಗೊಣಗುಟ್ಟೋರು ದೇವ್ರಿಗೆ ಬೇಕಾಗಿಲ್ಲ, ದೇವ್ರು ಹೇಳುವಂತ ಮಾತು ಅವಿಧೇಯ ಆಗುವವರು ದೇವ್ರಿಗೆ ಬೇಕಾಗಿಲ್ಲ. ದೇವರ ಮಾತಿಗೆ ಕಿವಿ ಕೊಟ್ಟು ಎದ್ದೇಳುವರು ದೇವ್ರಿಗೆ ಬೇಕು.
ಆಮೇನ್.
ಇವತ್ತು ನೀನಿರುವಂತ ಪರಿಸ್ಥಿತಿಯಲ್ಲಿ ಎದ್ದೇಳಬೇಕು. ನೀನು ಎದ್ದೇಳುವಾಗ ಶತ್ರು ನಡುಗ್ತಾನೆ, ನೀನು ಎದ್ದೇಳುವಾಗ ಶತ್ರು ಭಯ ಪಡ್ತಾನೆ. ಪ್ರಿಯ ದೇವರ ಮಗುವೆ, ಯಾಕಾಗಿ ನಿನ್ನ ಕರೆದಿರೋದು? ನೀನು ಈ ದಿನ ಜಯಶಾಲಿಗಳಾಗಬೇಕು ಅಂತ.
ಆಮೇನ್.
ಅಲ್ಲೆಲೂಯಾ, ಅಲ್ಲೆಲೂಯಾ. ನಿನ್ನ ಮಾತಿಗೆ ಮೇಲೆ ನಾನು ಬಲೆ ಹಾಕುತ್ತೇನೆ. ಬಲೆ ಹಾಕುವಾಗ ಬೋಟ್ ತುಂಬಿ ತುಳುಕ್ತು. ಬನ್ರಿ, ಬೋಟ್ ತುಂಬ್ತಾ ಇದೆ. ಅಲ್ಲಿ ಪಕ್ಕದಲ್ಲೇ ಹೋಗಲೇ, ನನ್ಗೂ ಬೋಟ್ ತುಂಬೋಯ್ತೈತೆ.
ಆಮೇನ್. ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಅಲ್ಲೆಲೂಯಾ. ಈ ದಿನ ದೇವರ ಮಾತು ಕೇಳಿ ನೀನು ಎದ್ದೇಳುವುದೇ ಆದರೆ, ಅಲ್ಲೆಲೂಯಾ, ಯಾರ್ಯಾರು ನಿನ್ನ ತಲೆ ತಗ್ಗಿಸ್ಬೇಕು, ಯಾರ್ಯಾರು ನಿನ್ನ ನಾಶ ಪಡಿಸ್ಬೇಕು ಅಂದರು ಅವರ ಮಧ್ಯದಲ್ಲಿ ನನ್ನ ದೇವರ ತಲೆ ಎತ್ತಿ ನಿಲ್ಲಿಸ್ತಾನೆ. ಅದಕ್ಕಾಗಿ ಮೊದಲು ಹೇಳುವಂತ ಮಾತು, ಹೆದರಬೇಡ್ರಿ. ಅಲ್ಲೆಲೂಯಾ. ನಿನಗೆ ಸಂಭವಿಸಕ್ಕಿರುವಂತ ಬಾಧೆಗಳು ನೋಡಿ ನೀನು ಹೆದರಬೇಡ. ಆ ಬಾಧೆಗಳ ಮಧ್ಯದಲ್ಲಿ ನಿನ್ನ ನಡೆಸುವಂತ ದೇವರನ್ನ ನೀನು ನೋಡು.
ಆಮೇನ್.
ಅಲ್ಲೆಲೂಯಾ. ಬೇಗ ಮುಂದೆ ಮುಂದೆ ಓದಿ ಕಂಪ್ಲೀಟ್ ಮಾಡಿ.
ಇಗೋ, ನೀವು ದುಷ್ಪ್ರೇರಣೆಗೆ ಒಳಗಾಗುವಂತೆ
ಇಗೋ, ಇಗೋ ನೀವು ದುಷ್ಪ್ರೇರಣೆಗೆ ಒಳಗಾಗುವಂತೆ ಸೈತಾನನು ನಿಮ್ಮನ್ನು ಕೆಲವರನ್ನು
ಸೈತಾನನು ನಿಮ್ಮಲ್ಲಿ ಕೆಲವರನ್ನು ಸೆರೆಮನೆಯೊಳಗೆ ಹಾಕುವುದಕ್ಕಿದ್ದಾನೆ.
ಸೆರೆಮನೆಯೊಳಕ್ಕೆ ಹಾಕುವುದಕ್ಕಿದ್ದಾನೆ. ಸೈತಾನು ಪ್ಲಾನ್ ಮಾಡ್ತಾ ಇದ್ದಾನೆ.
ಯೇಸುವಿನ ನಾಮത്തിൽ, ಯೇಸುವಿನ ನಾಮത്തിൽ, ಯೇಸುವಿನ ನಾಮത്തിൽ.
ಯಾರು ಇದನ್ನ ಭಯದಲ್ಲಿ ಇದ್ದೀರಾ? ಈ ಭಯ ತೆಗೆದಾಕ್ರೆ. ನೀನು ಭಯದಲ್ಲಿರುವುದಾದ್ರೆ ಸೈತಾನು ಪ್ಲಾನ್ ಮಾಡ್ತಾ ಇದ್ದಾನೆ. ಏ ಸೈತಾನನೇ, ಸೈತಾನನ ಗದರಿಸ್ರಿ, ಆತ ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಅಲ್ಲೆಲೂಯಾ, ಅಲ್ಲೆಲೂಯಾ. ಪೌಲನೊಂದು ಸ್ಥಳದಲ್ಲಿ ಹೇಳ್ತಾನೆ, ಸೈತಾನ ತಂತ್ರೋಪಕಾರಗಳನ್ನು ತಿಳಿದು ಅದರ ಮೇಲೆ ನಾವು ಇದನ್ನ ಜಯ ಹೊಂದಬೇಕು. ಅಲ್ಲೆಲೂಯಾ. ಬ್ರದರ್ ಚೆನ್ನಾಗಿದ್ರ, ಸಿಸ್ಟರ್ ಚೆನ್ನಾಗಿದ್ರ, ನೈಸ ಮಾತಾಡ್ತಾರೆ ಅಂತ ಮುಳ್ಳೋಗ್ಬೇಡ್ರಿ.
Yes.
Alleluia, alleluia. ಜೊತೆಲಿರೋರು ಯಾವ ಸಮಯದಲ್ಲಿ ಬೇಕು ಕಡ್ಡಿಕ್ ಬಿಡ್ತಾರೆ. ಅಲ್ಲೆಲೂಯಾ. ಆದರೆ ಒಂದು ಪಕ್ಷ ನಿಮ್ಮ ಬಂಧು ಮಿತ್ರರು, ನಿನ್ನ ಸಹೋದರರು, ನಿನ್ನ ತಂದೆ ತಾಯಿಗಳನ್ನು ನಿನಗೆ ಮೋಸ ಮಾಡ್ಬೋದು. ನಿನ್ನನ್ನು ಕರೆದಂತ ದೇವರು ಮೋಸ ಮಾಡುವನಲ್ಲ, ನಿನ್ನನ್ನು ಆರಿಸಿಕೊಂಡ ದೇವರು ಮೋಸ ಮಾಡುವನಲ್ಲ, ನಿನ್ನನ್ನು ಕರೆದಂತ ದೇವರು ಕೈ ಬಿಡುವನಲ್ಲ. ಅಲ್ಲೆಲೂಯಾ. ಬೇಗ ಮುಂದೆ ಓದಿ.
10 ದಿನಗಳ ತನಕ ನಿಮಗೆ ಸಂಕಟವಿರುವುದು.
ಓಕೆ.
ನೀನು ಸಾಯಬೇಕಾದರೂ
ಪಾಯಿಂಟ್ ಇಲ್ಲಿದೆ, ನೀನು ಸಾಯಬೇಕಾದ್ರೂ
ನಂಬಿಗಸ್ತನಾಗಿರು.
Amen.
ನಂಬಿಗಸ್ತನಾಗಿರೋ.
Yes.
ಎಷ್ಟು ಜನ ನಂಬ್ತೀರಾ? ಇವತ್ತು ನೀನು ನಂಬಿಗಸ್ತನಾಗಿರುವುದೇ ಆದರೆ ನನ್ನ ದೇವರು ನಿನ್ನ ಜಯಶಾಲಿಗಳನ್ನಾಗಿ ಮಾಡುವಂತನಾಗಿದ್ದಾನೆ. ಒಂದು ವಿಷಯದಲ್ಲ, ಎಲ್ಲಾ ವಿಷಯಗಳಲ್ಲಿ. ಅಲ್ಲೆಲೂಯಾ. ಬೇಗ ಮುಂದೆ ಕಂಪ್ಲೀಟ್ ಮಾಡಿ.
ನಾನು ನಿಮಗೆ ಜೀವ ಎಂಬ ಜಯಮಾಲೆಯನ್ನು ಕೊಡುವೆನು.
ನಾನು ನಿಮಗೆ ಅಲ್ಲೇಲುಯಾ.
Amen.
ಇವತ್ತು ನೀನು ನಾನು ನಂಬಿಗಸ್ತರಿರುವುದೇ ಆದ್ರೆ ನನ್ನ ದೇವರು ಹೇಳ್ತಿರುವ ಮಾತು, ನಾನು ನಿನಗೆ ಜೀವ ಎಂಬ ಜಯಮಾಲೆಯನ್ನು ಕೊಡುವೆನು.
Amen.
ಅಲ್ಲೇಲುಯಾ.
ಮುಂದೆ ಓದಿ.
ದೇವರಾತ್ಮನು ಸಭೆಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ.
ದೇವರಾತ್ಮನು ಸಭೆಗೆ ಹೇಳುವುದನ್ನು ಕಿವಿ ಉಳ್ಳವನು ಕೇಳಲಿ.
ಜಯ ಹೊಂದುವವನಿಗೆ
ಆ ಪಾಯಿಂಟ್ ಇನ್ನೊಂದ್ಸಲ ಹೇಳ್ತಾ ಇದ್ರೆ, ಜಯ ಒಂದು ಅವನಿಗೆ ಎರಡನೇ ಮರಣದಲ್ಲಿ ಏನಂತ?
ಎರಡನೇ ಮರಣದಿಂದ ಕೇಡಾಗುವುದಿಲ್ಲ.
ಯಾರು ಜಯ ಹೊಂದುತ್ತಾನೆ? ಭಯದಿಂದಿರುವವ್ರಿಗೆ ಹೇಳ್ತಿಲ್ಲ, ರೋಗದಲ್ಲಿರುವವ್ರಿಗೆ ಹೇಳ್ತಿಲ್ಲ, ಶತ್ರುನ ಬಂಧನದಲ್ಲಿರುವವ್ರಿಗೆ ಹೇಳ್ತಿಲ್ಲ. ಯಾರು ಜಯ ಹೊಂದುತ್ತಾನೋ, ಅಲ್ಲೆಲುಯಾ, ಅಲ್ಲೆಲುಯಾ, ಜಯ ಹೊಂದುವವನಿಗೆ ಎರಡನೇ ಮರಣದಿಂದ ಕೇಡಾಗುವುದೇ ಇಲ್ಲ. ಅಲ್ಲೆಲುಯಾ. ಇವತ್ತು ನನ್ನನ್ನು ನಿನ್ನನ್ನು ಜಯಶಾಲಿಗಳಾಗಿ ನನ್ನ ದೇವರು ಕರೆದಿದ್ದಾರೆ. ಎಷ್ಟು ಜನ ನಂಬ್ತೀರಾ? ಈ ದಿನ ಕರೆದಾಗ ದೇವರ ಮತ್ತೆ ನಾವು ಕಿವಿ ಕೊಟ್ಟು ಹೋಗುವುದೇ ಆದ್ರೆ ಕೆಲವು ಅಧಿಕಾರ ದೇವರು ಕೊಡ್ತಾರೆ, ಕೆಲವು ಸನ್ಮಾನಗಳು ದೇವರು ಕೊಡ್ತಾರೆ.
ಆಮೆನ್.
ಅಲ್ಲೆಲುಯಾ. ಬೇಗ ಅದೇ ಅಧ್ಯಾಯದ 17ನೇ ವಾಕ್ಯ ಬನ್ನಿ ಬೇಗ.
ದೇವರಾತ್ಮನು ಸಭೆಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ.
ದೇವರಾತ್ಮನು ಸಭೆಗೆ ಹೇಳುವುದನ್ನು ಕಿವಿ ಉಳ್ಳವನು ಕೇಳಲಿ.
ಯಾವನು ಜಯ ಹೊಂದುತ್ತಾನೋ
ಮತ್ತೊಂದು ಸಲ ಪಾಯಿಂಟ್, ಯಾವನು ಜಯ ಹೊಂದುತ್ತಾನೋ ಅವನಿಗೆ ಯಾವುದು
ಅವನಿಗೆ ಬಚ್ಚಿಟ್ಟಿರುವ ಮನ್ನವನ್ನು ಬಚ್ಚಿಟ್ಟಿರುವ
ಬಚ್ಚಿಟ್ಟಿರಿಸಿದ ಮನ್ನವನ್ನು.
ಯಾವುದು ಹೇಳ್ರಿ ಬಾಯ್ಬಿಟ್ಟಿ, ಬಚ್ಚಿಟ್ಟಿರುವ ಮನ್ನವನ್ನು ಆಹಾರವಾಗಿ ಕೊಡ್ತಾನೆ.
ಮನ್ನವೆಂಬ ಆಹಾರವನ್ನು ಕೊಡುವೆನು.
ನಿನಗೆ ತಿಳಿಯಾದಾಗ ಶತ್ರು ಬಚ್ಚಿಟ್ಟಿರುವುದು. ನನ್ನ ದೇವರು ಹೇಳ್ತಿರುವಂತ ಮಾತು, ಈತನ ಯಾರು ಜಯಶಾಲಿ ಆಗ್ತಾರೋ ಅವರಿಗೆ ಬಚ್ಚಿಟ್ಟಿರುವಂತ ಮನ್ನದ ಆಹಾರವನ್ನು ನಾನು ಕೊಡ್ತೇನೆ.
ಆಮೇನ್.
ಇವತ್ತು ಆಹಾರದ ಕೊರತೆ ಇರ್ಬೋದು, ಅಥವಾ ಪ್ರಾರ್ಥನೆ ಮಾಡಕ್ಕಾಗದ ಸಂಪತ್ತು ವಿಷಯದಲ್ಲಿ ಕೊರತೆ ಇರ್ಬೋದು.
ಹಾಲೆಲೂಯಾ.
ಕೆಲವು ಅಧಿಕಾರ ದೇವರು ಕೊಡುವಾಗ ಶತ್ರು ಅಲ್ಲಿ ನಿಲ್ಲಕ್ಕಾಗೋಲ್ಲ.
ಆಮೇನ್.
ಅಲ್ಲೇಲುಯಾ, ಅಲ್ಲೇಲುಯಾ. ನನಗೂ ನಿನಗೂ ದೇವರು ಅಧಿಕಾರವನ್ನು ಕೊಡಲು ಸಿದ್ಧವಾಗಿದ್ದಾನೆ. ಅದೇ 26ನೇ ವಾಕ್ಯ ಬನ್ನಿ ಬೇಗ.
ಯಾವನು ಜಯಶಾಲಿಯಾಗಿದ್ದು
ಯಾವನು ಯಾವನು ಜಯಶಾಲಿ ಯಾಗಿದ್ದು ನನಗೆ ಮೆಚ್ಚುಗೆಯಾದ
ನನಗೆ ಮೆಚ್ಚುಗೆಯಾದ ಕೃತ್ಯಗಳನ್ನು ಕಡೆಯವರೆಗೂ ನಡೆಸುತ್ತಾನೋ
ದೇವರಿಗೆ ಮೆಚ್ಚುಗೆಯಾಗಿ ನಾವು ಕಡೆಯವರೆಗೂ ಜೀವಿಸಿರುವುದೇ ಆದರೆ ಅವರಿಗೆ ನಾನು ನನ್ನ ತಂದೆಯಿಂದ
ಅವರಿಗೆ ನಾನು ನನ್ನ ತಂದೆಯಿಂದ ಹೊಂದಿದ ಅಧಿಕಾರದಂತೆ
ಹೊಂದಿದ ಅಧಿಕಾರದಂತೆ
ಜನಾಂಗಗಳ ಮೇಲೆ ಅಧಿಕಾರವನ್ನು ಕೊಡುವೆನು.
ಏನ್ ಕೊಡ್ತಾರೆ?
ಆಮೇನ್.
ಜನಾಂಗಗಳ ಮೇಲೆ ಅಧಿಕಾರವನ್ನು ಕೊಡುವೆನು.
ಅಧಿಕಾರ ಕೊಡ್ತಾರೆ. ಈ ದಿನ ಪ್ರಿಯ ದೇವರ ಮಗುವೆ, ಯಾವನು ಜಯಶಾಲಿ ಆಗ್ತಾನೋ ಅವನಿಗೆ ದೇವರ ಅಧಿಕಾರ ಕೊಡೋದು.
ಆಮೇನ್.
ಇವತ್ತು ಜಯಶಾಲಿಗಳಾಗಿ ನಾವು ಎದ್ದೇಳಬೇಕು. ನಾವು ಯಾವುದೋ ಸಾಧಾರಣ ವ್ಯಕ್ತಿ ಅಲ್ಲ ಪ್ರಿಯ ದೇವರ ಮಗುವೆ. ದೇವರು ಕರೆದಾಗ ನಾವು ಹೋಗುವಾಗ ಆತನು ನಮ್ಮನ್ನು ಸನ್ಮಾನಿಸುವ ದೇವರಾಗಿದ್ದಾನೆ. ಅಲ್ಲೆಲಿಯಾ, ಅಲ್ಲೆಲಿಯಾ. ಅದಕ್ಕಾಗಿ ದೇವರು ಕರೆಯುವಾಗ ನಾವು ದೇವರ ಮಾತು ಕಿವಿಗೊಡುವರಾಗಬೇಕು. ಅದೇ 3ನೇ 21ನೇ ವಾಕ್ಯ ಕೊನೆಯದಾಗಿ ಓದ್ಬೇಕಾ?
ಹಾಲೆಲೂಯಾ. ಸ್ತೋತ್ರಂ, ಸ್ತೋತ್ರಂ.
ನಾನು ಜಯಹೊಂದಿ ನನ್ನ ತಂದೆಯೊಡನೆ ಸಿಂಹಾಸನದಲ್ಲಿ
ಓಕೆ. ನಾನು ಜಯ ಹೊಂದಿ ನನ್ನ ತಂದೆಯೊಡನೆ ಸಿಂಹಾಸನದಲ್ಲಿ ಕೂತುಕೊಂಡೇನು.
ಕೂತುಕೊಂಡೆನು.
ಎಷ್ಟು ಜನ ನಂಬ್ತೀರಾ?
ಆಮೇನ್,
ನನಗೂ ನಿನಗೊಂದು ಸ್ಥಾನವನ್ನು ದೇವರು ಸಿದ್ಧ ಮಾಡಿದ್ದಾರೆ.
ಆಮೇನ್,
ನನಗೂ ನಿನಗೊಂದು ಸ್ಥಾನವನ್ನು ದೇವರು ಪರಲೋಕದಲ್ಲಿ ಇಟ್ಟಿದ್ದಾರೆ. ಈ ಲೋಕದಲ್ಲಿ ನಮಗೊಂದು ಒಳ್ಳೆ ಸ್ಥಾನ ಇಲ್ಲದೆ ಇರ್ಬೋದು, ಈ ಲೋಕದಲ್ಲಿ ನಮ್ಮನ್ನ ಗೌರವಿಸ್ತಾ ಇರ್ಬೋದು, ಆದ್ರೆ ಈ ಲೋಕನ ಉಂಟು ಮಾಡಿದ ದೇವರು ನಮ್ಮನ್ನ ಗೌರವಿಸಿದ್ದಾರೆ.
ಆಮೇನ್, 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 ಆಮೇನ್.
ಅಲ್ಲೆಲೂಯಾ.
ಇವತ್ತು ನಾವು ಎದ್ದೇಳಬೇಕು. ದೇವರು ಕರೆಯುವಾಗ ನಾವು ಹೋಗುವಾಗ ಆತ ನಮ್ಮನ್ನು ಸನ್ಮಾನಿಸುವ ದೇವರಾಗಿದ್ದಾನೆ.
Amen.
Hallelujah. ಕಡೆದಾಗಿ ಯೆಶಾಯ 33 3ನೇ ವಾಕ್ಯ ಓದೋಣ. ಯೆಶಾಯ 33 3ನೇ ವಾಕ್ಯ.
ಬೋರ್ಗರೆಯುವ ಶಬ್ದಕ್ಕೆ ಜನಾಂಗಗಳು ಓಡುವವು.
ಬೋರ್ಗೈಯುವ ಶಬ್ದಕ್ಕೆ ಜನಾಂಗಗಳು ಓಡುವವು.
ನೀನು ಏಳುವಾಗ ರಾಜ್ಯಗಳು ದಿಕ್ಕಾಪಾಲಾಗುವವು, ದಿಕ್ಕಾಪಾಲಾಗುವವು.
ನೀನು ಏಳುವಾಗ ರಾಜ್ಯಗಳು. ಇವತ್ತು ಎದ್ದೇಳಬೇಕು. ನೀನು ಪ್ರಾರ್ಥನೆಯಲ್ಲಿ ಎದ್ದೇಳಬೇಕು. ನಿನಗೆ ವಿರುದ್ಧವಾಗಿರುವಂತ ಶತ್ರುನ ಕಾರ್ಯ ಮೇಲೆ ಜಯಿಸ್ಬೇಕು ಅಂದ್ರೆ ಮೊದಲು ನೀನು ಎದ್ದೇಳು.
Amen.
ಅನೇಕರು ಪ್ರಾರ್ಥನೆಯಲ್ಲಿ ಸೋತು ಹೋಗದಂತ ಪರಿಸ್ಥಿತಿ ಇದೆ. ಅನೇಕರ ಜೀವಿತದಲ್ಲಿ ಬರೀ ಮೇಲೆ ಮಾತ್ರ ಆಧಾರ ಆದರೆ ಆ ಒಳಗಡೆಯಿಂದ ಬರಬೇಕು. ಹೃದಯದಿಂದ ಆರಾಧಿಸುವಾಗ ನಿನ್ನ ವಿರುದ್ಧವಾಗಿ ಶತ್ರು ನೋಡುವಂತ ಕಾರ್ಯಗಳ ಲಯವಾಗೋದುಂಟು. ಯಾಕಾಗಿ ಇದು ನನ್ನ ನಿನ್ನ ಕರೆದದು? ಯಾವನು ಜಯಶಾಲಿ ಆಗುತ್ತಾನೋ. ಅಲ್ಲೆಲೂಯಾ. ಈಗ ಬನ್ನಿ ಅನ್ನ 2:7ನೇ ವಾಕ್ಯ ಬೇಗ ಕೊಡೋದಾಗಿ. ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿ ಉಳ್ಳವನು ಕೇಳಲಿ.
Amen.
Hallelujah. ಇಲ್ಲಿ ಒಬ್ಬರಿಗೆ ಮಾತ್ರ ಹೇಳ್ತಿಲ್ಲ, ಒಂದು ಸಭೆಗೆ ಮಾತ್ರ ಹೇಳ್ತಿಲ್ಲ. ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿ ಉಳ್ಳವನು ಕೇಳಲಿ.
Amen.
ಯಾವನು ಜಯ ಹೊಂದುತ್ತಾನೋ ಈ ದಿನ ನಾವು ಜಯವರ್ಷಾಲಿಗಳಾಗಿ ಎದ್ದೇಳಬೇಕು.
Amen.
Hallelujah. ಯಾವನು ಜಯ ಹೊಂದುತ್ತಾನೋ ಅವನಿಗೆ ನನ್ನ ದೇವರು ಪರದೇಶದಲ್ಲಿರುವ ಜೀವಬಾಧ್ಯದ ಜೀವದಾಯಕದ ವೃಕ್ಷದ ಹಣ್ಣನ್ನು ತಿನ್ನುವುದಕ್ಕೆ ಕೊಟ್ಟನು.
Amen.
Hallelujah, hallelujah. ನಾವು ಹಿಂಗೆ ಇರುವುದಕ್ಕಾಗಿ ದೇವ್ರು ಕರೆದಿಲ್ಲ. ಅವಾಗ್ಲೇ ಅಂದ್ರೆ ಬರ್ಬೇಕಾದ್ರೆ ಎಲ್ಲ ತೆಗೆದಿಟ್ಟು ಆರಾಧನೆ ಬರೋದು, ಮತ್ತೆ ಆರಾಧನೆ ಮಾಡಿ ಹೋಗ್ಬೇಕಾದ್ರೆ ಮತ್ತೆ ಎತ್ಕೊಂಡು ಹೋಗೋದು. ಈ ತರ ಬರ್ಬೇಕಾದ್ರೆ ನಾವ್ ಏನೇನು ತಲೆ ಮೇಲೆ ಇಟ್ಕೊಂಡು, ಏನೇನು ಭುಜದ ಮೇಲೆ ಇಟ್ಕೊಂಡು, ಏನೇನು ಹೃದಯದಲ್ಲಿ ನೊಂದ್ಕೊಂಡು ಬಂದಿದ್ರು ಅವೆಲ್ಲವನ್ನು ತೆಗೆದಾಕ್ರಿ.
Amen.
ನನ್ನ ದೇವರ JAYASHALI ಆಗಿದ್ದಾನೆ. ನಿನ್ನ ಪರಿಸ್ಥಿತಿಗಳನ್ನು ಮಾರ್ಪಡಿಸುವವನಾಗಿದ್ದಾನೆ. ನಿನ್ನ ಸ್ಥಿತಿಗಳನ್ನು ಮಾರ್ಪಡಿಸುವನಾಗಿದ್ದಾನೆ. ನಿನ್ನನ್ನು ಬಲಪಡಿಸುವನಾಗಿದ್ದಾನೆ. ಶತ್ರುನ ಕುತಂತ್ರ ಹೊರ ತರುವನಾಗಿದ್ದಾನೆ. ನಿನ್ನ ಭಯದ ವಾತಾವರಣವನ್ನು ಹೊರ ತರುವನಾಗಿದ್ದಾನೆ. ನಿನಗೆ ಹೆದರಿಕೆ ಉಂಟು ಮಾಡುವಂತ ಎಲ್ಲ ಶತ್ರುನ ಕುತಂತ್ರ ಮೇಲೆ JAYASHALI ಆಗಿದ್ದಾನೆ. ಹಲ್ಲೆಲೂಯಾ. ಆಮೇನ್. ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.